ಬೇಕೇ ಬೇಕು, ಬೇಕೇ ಬೇಕು. ಹೋರಾಟ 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 ಹೋರಾಟ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ದಲಿತ ವಿರೋಧಿ ಬಿ ಹನುಮಂತನಿಗೆ, ದಲಿತ ವಿರೋಧಿ ಬಿ ಹನುಮಂತನಿಗೆ ಎಲ್ಲ ವಿದ್ಯಾರ್ಥಿಗಳ ಪರ ಹೋರಾಟಕ್ಕೆ.
ಹಿರಿಯ ಪ್ರಾಥಮಿಕ ಪಾಠಶಾಲೆ ಒಳಗಡೆ ಒಂದು ಒಬ್ಬ ಟೀಚರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಗೋವಿಂದರಾಜಮ್ಮ ಅಂತೇಳಿ. ಅವರಿಗೆ ಸಹ ಶಿಕ್ಷಕ ರಾಮಕೃಷ್ಣಯ್ಯ ಅಂತೇಳಿ ಭಾಳ ಮಾನಸಿಕ ಹಿಂಸೆ ಕೊಡ್ತಾರೆ, ಲೈಂಗಿಕ ದೌರ್ಜನ್ಯ ನಡೆಸಲಿಕ್ಕೆ ಭಾಳಷ್ಟು ಪ್ರಯತ್ನ ಮಾಡ್ತಾವ್ರೆ. ಮತ್ತು ಜೊತೆಗೆ ಜಾತಿ ನಿಂದನೆ ಮಾಡಿ ಅವನು ಸುಮಾರು ಸಾರಿ ಹಲ್ಲೆ ದೌರ್ಜನ್ಯ ಮಾಡ್ತಾ ಇದ್ದಾಗೂ ಕೂಡ ಬಿ ಒಗೆ ಅರ್ಜಿ ಮಾಡ್ತಾರೆ. ಬಿ ಒಗೆ ಅರ್ಜಿ ಮಾಡಿದ್ರೆ ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಹನ್ನ ಹದಿನಾರರಂದು ಅರ್ಜಿ ಮಾಡಿದಾಗ ಇದುವರೆಗೂ ಕೂಡ ಬಿ ಒ ಸಾಹೇಬರು ಇದುವರೆಗೂ ಕೂಡ ಪರಿಶೀಲನೆ ಮಾಡಲಿಲ್ಲ. ಕನಿಷ್ಠ ಸೌಜನ್ಯಕ್ಕೋಸ್ಕರ ಆದ್ರೂ ಕೂಡ ಇದುವರೆಗೂ ಕೂಡ ಪರಿಶೀಲನೆ ಮಾಡದೆ ದಿವ್ಯ ನಿರ್ಲಕ್ಷ್ಯತೆ ವಹಿಸಿರ್ತಕ್ಕಂಥ ಬಿ ಒ ಹನುಮಂತಪ್ಪನವರ ವಿರುದ್ಧ ನಾವಿವತ್ತು ಅಸ್ಪೃಶ್ಯತೆ ಕಾಯ್ದೆ ಅಡಿ ಅವ್ರನ್ನ ಕೆಲಸದಿಂದ ಅಮಾನತು ಮಾಡಬೇಕು ಅಂತೇಳಿ ನಾವು ಇವತ್ತು ಹೋರಾಟ ಮಾಡ್ತಾ ಇದ್ದೀವಿ.
ಅಲ್ಲ, ನೀವು ಕಂಪ್ಲೇಂಟ್ ಮಾಡಿಲ್ವಾ? ಕಂಪ್ಲೇಂಟ್ ಮಾಡಿದೆ, ಕಂಪ್ಲೇಂಟ್ ಏನಾಯ್ತು ಕಂಪ್ಲೇಂಟ್?
ಕಂಪ್ಲೇಂಟ್ ಇದುವರೆಗೂ ಕೂಡ ಆರೋಪಿನ ರಾಮಕೃಷ್ಣ ಅವ್ರನ್ನ ಬಂಧಿಸಲಿಲ್ಲ. ಆ ರಾಮಕೃಷ್ಣ ಪರ ಇವರು ಹನುಮಂತಪ್ಪನವರು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಆ ಶಿಕ್ಷಕ ಶಿಕ್ಷಕರ ಸಂಘದ ಅದು.